Hi hello good morning. ಇವತ್ತು ಹನ್ನೆರಡನೇ ದಿನದ vlog. ಸೊ ಇವಾಗ ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು, ಸ್ನಾನಕ್ಕೆ ಹೋಗಬೇಕು. ತಲೆಗೆಲ್ಲ ಎಣ್ಣೆ ಹಾಕೊಂಡಿದ್ದೆ, ಯಾಕಂದರೆ ನೈಟು ತುಂಬ ತಲೆನೋವಿತ್ತು, ಸ್ವಲ್ಪ ನಿದ್ದೆನೇ ಸರಿಯಾಗಿ ಆಗ್ತಾಯಿಲ್ಲ, ಅದು ಇದು ಕೆಲಸ ಅಂದ್ಕೊಂಡು. ಸೊ ರಾತ್ರಿ ಮಲಗಿದ್ದು ಲೇಟ್ ಆಯಿತು, ಯಾವುದೋ ಬಂದು ಇಲ್ಲಿ ಸೇರ್ಕೊಂಬಿಟ್ಟಿದೆ. ಅದನ್ನೆಲ್ಲ ಅಡುಗೆ ಮನೇಲಿ ಎತ್ತು ಕ್ಲೀನ್ ಮಾಡೋ ಹೊತ್ತಿಗೆ ರಾತ್ರಿ ಏನಿಲ್ಲ ಅಂದರೂ ಕರೆಕ್ಟಾಗಿ ಎರಡು ಗಂಟೆ ಆಯಿತು. ಎಲ್ಲ ಕ್ಲೀನ್ ಮಾಡಿ ಮತ್ತು ಇದ್ರದ್ದು ಸ್ವಲ್ಪ ಕೆಲಸ ಇತ್ತು, ಕ್ಲೇ ವರ್ಕು, ಅದನ್ನೆಲ್ಲ ಮುಗಿಸಿ ಮಲಗೋ ಹೊತ್ತಿಗೆ ಅಷ್ಟೊತ್ತಾಗ್ಬಿಡ್ತು. ಸೊ ಇವಾಗ ಸೆವೆನ್ ತರ್ಟಿಗೆ ಎದ್ದೆ ಬೆಳಗ್ಗೆ. ಒಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಾಗಿತ್ತು ವೀಡಿಯೋ, ಅಪ್ಲೋಡು ಮುಗೀತು. ಮತ್ತು ಇದೂ ಇಂಪ್ರೆಷನ್ಸ್ ಎಲ್ಲ ತೆಗೆದಿಟ್ಟಿದ್ನಲ್ಲ, ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ, ಕಂಪ್ಲೀಟ್ ಮಾಡಲೇಬೇಕು ಅನಿಸುತ್ತೆ. ಸೊ ಅದಕ್ಕೆ ಕಂಪ್ಲೀಟ್ ಮಾಡಿದ್ದೀನಿ. ಎಲ್ಲ ಹೊಸ ಹೊಸ ಡಿಸೈನು. ಇದು ಇವಾಗ ಮಾಡಿರೋದು ಈ ಡಿಸೈನು ಎಲ್ಲ ಒಂಥರ ಇನ್ನೂ ಹಸಿ ಹಸಿ ಇದೆ. ಆ್ಯಕ್ಚುಲಿ ಒಣಗ್ದಂಗಿರೋದೆಲ್ಲ ನೈಟ್ ಮಾಡಿದ್ದು, ನೈಟು ಮಲಗೋವಾಗ ಮಾಡಿಬಿಟ್ಟು ಮಾಡಿಟ್ಟು ಮಲ್ಕೊಂಡಿದ್ದೀನಿ. ಈ ಥರ ಇಂಪ್ರೆಷನ್ಸ್ ಎಲ್ಲ ಕಟ್ ಮಾಡ್ತೀನಲ್ಲ ಕಟ್ಟಿಂಗ್ ಇದರಲ್ಲಿ ಕಟ್ಟರ್ಗಳಲ್ಲಿ, ಅದನ್ನು ಹಂಗೆ ಇಟ್ಟರೆ ಒಣಗೋಗ್ಬಿಡುತ್ತೆ ಗಾಳಿಗೆ, ಬಾಕ್ಸಲ್ಲಿ ಇಟ್ಟರೂ ಒಣಗೋಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲನೂ ಕಂಪ್ಲೀಟ್ ಮಾಡೇ ಮಲಗಿದೆ ಮಲಗೋದು. ಒಂದೊಂದು ಸಾರಿ ಅದೇನೋ ನನಗೆ ಕಂಪ್ಲೀಟ್ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಎಲ್ಲ ಹೊಸ ಹೊಸ ಡಿಸೈನು. ಇವಾಗ ನಿನ್ನೆ ನೈಟು ಮತ್ತು ಇವಾಗ ಮಾಡಿರೋದು ಸೇರಿ ಇಷ್ಟಿದ್ದಾವೆ. ಇವಾಗ ಗೀಝರ್ ಆನ್ ಮಾಡಿದ್ದೀನಿ, ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮುಗ್ದಾದ್ಮೇಲೆ ಸ್ಯಾರಿ ಹಾಕ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದೆ. ರೆಡಿ ಆಗೋದಕ್ಕೆ ಎಷ್ಟು ಹೊತ್ತಾಗುತ್ತೋ ಟೈಮ್ ನೋಡಬೇಕು. ಏನಿಲ್ಲ ಅಂದರೆ ಒನ್ ಅವರ್ ಸ್ಯಾರಿ ಹಾಕೊಳ್ಳೋಕ್ಕೆ ಟೈಮ್ ಆಗುತ್ತೆ. ಬೆಡ್ ಮೇಲೆ ಆ ಕಡೆಯಿಂದ ಒಳ್ಳೆ ಈ ಕಡೆಯಿಂದ ಒಳ್ಳೆ ಹಾಕೊಳ್ಳೋ ಹೊತ್ತಿಗೆ ಅಷ್ಟೇ ಸುಸ್ತಾಗ್ಬಿಟ್ಟಿರುತ್ತೆ. ಸೊ ಬ್ಲೌಸ್ ಒಂದು ಸ್ವಲ್ಪ ಲೂಸ್ ಮಾಡಬೇಕು, ಯಾಕಂದರೆ ತೋಳೆಲ್ಲ ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ. ತುಂಬ ವರ್ಷಗಳಾದಮೇಲೆ ಆ ಸ್ಯಾರಿ ಹಾಕೋತಾ ಇದ್ದೀನಿ. ಸೊ ಅದು ಮೊದಲು ನಿಂತಿರುವಾಗ ಹಾಕ್ಕೊಂಡಿರೋ ಫೋಟೋ, ಆಕ್ಸಿಡೆಂಟ್ ಮುಂಚೆನೂ ನಿಂತಿರುವಾಗ ಹಾಕ್ಕೊಂಡಿರೋ ಫೋಟೋ ಹಾಕ್ತೀನಿ ನಾನು. ಬಟ್ ಅದರಲ್ಲಿ ಇದ್ರಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ, ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ಆವಾಗ ನಿಂತಿರೋವಾಗ ಹಾಕ್ಕೊಂಡಿರೋ ಸ್ಯಾರಿಗೂ ಇವಾಗ ವೀಲ್ಚೇರ್ ಮೇಲೆ ಕೂತ್ಕೊಂಡು ಹಾಕೊಳ್ಳೋದಕ್ಕೂ ಡಿಫ್ರೆನ್ಸ್ ತುಂಬ ಇರುತ್ತೆ. ಇವಾಗ ಬ್ಲೌಸ್ನ ಆಲ್ಟ್ರ್ ಮಾಡಬೇಕು ಅಂದರೆ ಇರೋ ಬರೋ ಇದನ್ನೆಲ್ಲ ಐಟಮ್ಸ್ ಎಲ್ಲ ತೆಗಿಬೇಕು. ಯಾವಾಗ ತೆಗೆಯೋದು, ಮತ್ತು ಬ್ಲೌಸ್ ಆಲ್ಟ್ರ್ ಮಾಡಿ ನಾನು ಸ್ನಾನ ಮಾಡಿ ಯಾವಾಗ ಹೊರಡೋದು? ಇವಾಗ ಆಲ್ರೆಡಿ ಒಂಬತ್ತುವರೆ. ಆ್ಯಕ್ಚುಲಿ ಇವಾಗಷ್ಟೇ ಸ್ನಾನ ಮುಗೀತು, ಇವಾಗ ರೆಡಿ ಆಗಿಬಿಟ್ಟು ಹೊರಡಬೇಕು. ಸೊ ಸ್ಯಾರಿ ಹಾಕೋತಾ ಇದ್ದೀನಿ, ಇದೇ ಕಲ್ಲರ್ದು ಸ್ಯಾರಿ, ಕಾಟನ್ ಸ್ಯಾರಿ ಇದು. ಬ್ಲೌಸ್ ಕೂಡ ರೆಡಿ ಮಾಡಿಟ್ಟಿದ್ದೀನಿ, ಸ್ಟಿಚ್ ಮಾಡಿಬಿಟ್ಟು. ಸ್ವಲ್ಪ ಹೊಲಿಗೆ ತೆಗ್ದಿದ್ನಲ್ಲ, ತೆಗೆದು ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದೇ ಬ ಇದು ಡಿಸೈನ್ ಎಲ್ಲ ನಾನೇ ಮಾಡಿರೋದು ನಾಲ್ಕು ವರ್ಷದ ಹಿಂದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಶೇಪ್ ವೇರ್ ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ಪೆಟಿಕೋಟ್ ಬದಲು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವತ್ತವರೆಗೂ ನಿಜವಾಗ್ಲೂ ನಾನು ಮಾಮೂಲಿ ಪೆಟಿಕೋಟ್ಸೇ ಯೂಸ್ ಮಾಡ್ತಾಯಿದ್ದೆ. ಬಟ್ ಅದು ಒಂಥರ ನನಗೆ ಕೂತೇ ಇರ್ತೀನಲ್ವ, ಸ್ವಲ್ಪ ಅದು ಅಗಲ ಇರೋದ್ರಿಂದ ದಪ್ಪ ಕಾಣಿಸೋದು ಎಲ್ಲ. ಆಮೇಲೆ ನಾನು ಇರೋದೇ ದಪ್ಪ, ಸೊ ಅದಕ್ಕೋಸ್ಕರ ಅದನ್ನು ಹಾಕೊಂಡ್ರೆ ಒಂಥರ ಕಾಣಿಸೋದು ನನಗೆ. ಬಟ್ ಫಸ್ಟ್ ಟೈಮು ಶೇಪ್ ವೇರ್ನ ತರಿಸ್ದೆ. ಅದು ಪೆಟಿಕೋಟ್ ಚೆನ್ನಾಗಿದೆ, ನೋಡೋಣ ಒಂದು ಸಾರಿ. ಅಂದರೆ ಹಾಕಾದ್ಮೇಲೆ ಗೊತ್ತಾಗುತ್ತೆ ಕಂಫರ್ಟೇಬಲು, ಬಟ್ ಸೆನ್ಸೇಷನ್ ಇಲ್ಲ ಕಾಲು, ಬಟ್ ಸ್ಯಾರಿ ಹಾಕೊಂಡ್ಮೇಲೆ ಗೊತ್ತಾಗುತ್ತಲ್ಲ. ಇವಾಗ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಟೆರಕುಟ್ಟದೇ ಒಂದು ಇದನ್ನ ಹಾಕೋಬೇಕು, ಸರ ಮತ್ತು ಓಲೆ ಹಾಕೋಬೇಕು ಅಂತ ಇಂಟ್ರೆಸ್ಟ್ ಬಂದುಬಿಟ್ಟೈತೆ ಫಸ್ಟ್ ಟೈಮು. ಯಾಕಂದರೆ ನಾನು ಇವತ್ತವರೆಗೂ ಯಾವತ್ತೇ ಸೆಟ್ ಹಾಕ್ಕೊಂಡು ಹೊರಗಡೆ ಹೋಗಿಲ್ಲ, ಇವತ್ತು ಸ್ಯಾರಿ ಮೇಲೆ ಹಾಕೋತಾ ಇದ್ದೀನಿ.
ಮ್ಯಾಚ್ ಆಗೋದು ಒಂದು ಸೆಟ್ಟು ಕೂಡ ಸಿಗಲಿಲ್ಲ ನನಗೆ. ಇದು ರೆಡ್ ಕಲರ್ದು ನಾನು ಸ್ಟಡ್ ಹಾಕೋತಾ ಇದ್ದೀನಿ, ಬಟ್ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಸೇಲಲ್ಲಿ ಹಾಕಿರುವಾಗ ಓಲೆ ಸರಗಳು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇರೋವೆಲ್ಲ ಹಂಗಂಗೆ ತೊಗೊಂಡು ಸೇಲ್ ಆಗೋಯ್ತದು. ಸೊ ಇವಾಗ ಇದಕ್ಕೆ ಮ್ಯಾಚ್ ಆಗಿರೋದು ಒಂದು ಇಲ್ಲ ಅಂತೇಳಿ ನಾನು ಮತ್ತೆ ಆರ್ಟಿಫಿಷಿಯಲ್ ಜ್ಯುವೆಲರಿನೇ ಹಾಕ್ಕೊಂಡು ಹೋದೆ. ಯಾವತ್ತಾದ್ರೂ ಬೆಳಗ್ಗೆ ಹೊತ್ತು ಹೊರಟ್ರೆ ಹೊರಗಡೆ ನನಗೆ ಒಬ್ಳಿಗೆ ಮಾಡ್ಕೊಳಕ್ಕಾಗಲ್ಲ ಅಂತ ನಾನು ಹೊರಗಡೆ ಇಲ್ಲಿ ತಿಂತೀನಿ. ಬಟ್ ಇಲ್ಲಿ ಚೆನ್ನಾಗಿರೋ ಊಟ ಸಿಗುತ್ತೆ ನನಗೆ. ಈ ಸ್ಯಾರಿಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂದರೆ ಯಾರೂ ಫೋಟೋ ತೆಗೀಲಿಲ್ಲ, ತೆಗೆಸ್ಕೊಳ್ಳೋಕ್ಕೂ ಆಗಲಿಲ್ಲ. ಸೊ ತೆಗ್ದವರೆಲ್ಲ ಬ್ಯುಸಿ ಆಗಿಬಿಟ್ಟಿದ್ರು.
ಈಗಷ್ಟೇ ಗೃಹ ಪ್ರವೇಶ ಮುಗೀತು. ಸೊ ಹೊರಟಿದ್ದೀನಿ, ಮತ್ತೆ ಎರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಸೊ ಲೇಟ್ ಆಗುತ್ತೆ ಅಂತ. ಈಗ ಕರೆಕ್ಟಾಗಿ ಟೈಮು ಆರೂವರೆ. ಸೊ ಇವಾಗ ಬೆಡ್ಡಿಗೆ ಬಂದಿದ್ದೀನಿ. ಐದು ಗಂಟೇಲಿ ನಾನು ಮನೆಗೆ ಬಂದಿದ್ದು. ಐದು ಗಂಟೇಲಿ ಬಂದು ಆರೂವರೆವರೆಗೂ ಒಂದು ನಾಲ್ಕು ಸೆಟ್ಟು ಜುಮ್ಕ ಮಾಡ್ತಾಯಿದ್ದೆ. ಸೊ ಆ ಜುಮ್ಕ ಕಂಪ್ಲೀಟ್ ಆಯಿತು. ಸೊ ಅದಕ್ಕೆ ಇವಾಗ ರೆಸ್ಟ್ ಮಾಡೋಕ್ಕೆ ಬಂದೆ. ಬೆಳಗ್ಗೆ ವೀಲ್ ಚೇರ್ಗೆ ಹೋಗಿರೋದು, ಇನ್ನೂ ಯಾವುದೂ ರೆಸ್ಟ್ ಮಾಡಿಲ್ಲ, ಏನು ಕತೆನೂ ಮಾಡಿಲ್ಲ. ಸ್ವಲ್ಪ ಇವಾಗ ರೆಸ್ಟ್ ಮಾಡಿ ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡಬೇಕು. ಬೆಡ್ ಮೇಲೆಲ್ಲ ಬಟ್ಟೆಗಳು ಬಿದ್ದಿದ್ದಾವೆ. ಮತ್ತು ಮೊನ್ನೆ ತಂದಿದ್ದ ವೀಲು ಕಳ್ಚ್ಕೊಬಿಟ್ಟಿದೆ. ಅದು ವೆಯ್ಟ್ ಜಾಸ್ತಿ ಆಗಿದೆಯೋ ಏನೋ ಗೊತ್ತಿಲ್ಲ, ನನಗೆ ಹ್ಯಾಂಡಲ್ ಮಾಡೋದಕ್ಕೆ ಬರೋಕ್ಕೆ ಬರ್ತಿಲ್ಲ. ನಾರ್ಮಲಾಗಿರೋರು ಹೆಂಗೋ ಹ್ಯಾಂಡ್ಲ್ ಮಾಡ್ಬೋದು, ಬಟ್ ನಾನು ಹಿಂಗೆ ಬಗ್ಸಿ ತಗೊಳಕ್ಕೆ ಹೋಗ್ತೀನಿ ಆ ಬಟ್ಟೆನ, ಅದು ವೀಲ್ ಕೆಳಗಡೆ ಕಳ್ಚ್ಕೊಬಿಡುತ್ತೆ. ಅದನ್ನ ತೆಗೆದು ಹಾಕಿ ತೆಗೆದು ಹಾಕಿ ಸಾಕಾಗ್ತಿದೆ. ಒಂದು ಗಮ್ ಹಾಕ್ಬಿಟ್ಟು ಅಂಟಿಸ್ಬಿಡ್ತೀನಿ, ಇನ್ನೊಂದು ಸಾರಿ ತಗೋ ಅದು ಬಿಚ್ಕೊಳ್ಳೇಬಾರ್ದು. ನೋಡಿ, ಆ ಕಡೆ ಎರಡು ವೀಲು ಈ ಕಡೆ ಎರಡು ವೀಲನ್ನು ಬಿಚ್ಕೊಬಿಟ್ಟಿದೆ. ಟೈಮ್ ಈಗ ಹನ್ನೆರಡು ಗಂಟೆ ಕರೆಕ್ಟಾಗಿ. ಇದೆಲ್ಲ ಹೊಸ ಡಿಸೈನು, ಇದು ಇವತ್ತು ಮಾಡಿರೋದು, ಇವಾಗ ಮಾಡಿರೋದು. ಅದರಲ್ಲೂ ಇದೆಲ್ಲ ಹೊಸ್ದಾಗೆ ಮಾಡಿದ್ದೀನಿ. ಇದೆಲ್ಲ ಸಾಯಂಕಾಲ ಮಾಡಿದ್ದು. ಇದೊಂದೆರಡಿದೆ. ಆ್ಯಕ್ಚುಲಿ ಇದು ಜುಮ್ಕ ಬೀಡ್ ಹಾಕಿಲ್ಲ ಇದಕ್ಕೆ. ಮತ್ತು ಇದು ಒಂದು ಸರದ್ದು ಮೇಲ್ಗಡೆ ಹಾಕುವಂಥದ್ದು. ಇದಕ್ಕೆ ಇನ್ನೂ ಇದನ್ನು ಮಾಡಿಲ್ಲ, ಪೆಂಡೆಂಟ್ ಮಾಡಿಲ್ಲ. ಪೆಂಡೆಂಟ್ ಮಾಡಿದ್ರೆ ಈ ಥರ ಅಟ್ಯಾಚ್ ಮಾಡ್ತೀವಿ, ಈ ಥರ ಅಟ್ಯಾಚ್ ಮಾಡ್ತೀವಿ. ಬಟ್ ಅದು ಈ ಶೇಪಲ್ಲಿ ಬರುತ್ತೆ, ಅರ್ಧ ಚಂದ್ರ ಆಕಾರದಲ್ಲಿ.